ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮಾರ್ಚ್ 26. ಭಾರತೀಯ ಜನತಾ ಪಾರ್ಟಿಯ ಮೈಸೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯ ಹಿಂದುಳಿದ ವರ್ಗಗಳ ಮೋರ್ಚಾದ ವತಿಯಿಂದ ಮೈಸೂರಿನ ವಿಜಯನಗರದ ಒಂದನೇ ಹಂತದಲ್ಲಿನ ಸಪ್ತಪದಿ ಕಲ್ಯಾಣ ಮಂಟಪದಲ್ಲಿ ಸಾಮಾಜಿಕ ಸಮಾವೇಶ ಕಾರ್ಯಕ್ರಮ ನಡೆಯಿತು. ಈ ಸಮಾವೇಶಕ್ಕೆ BJPಯ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಒಬಿಸಿ ಮೋರ್ಚಾದ ಅಧ್ಯಕ್ಷರಾದ ರಘು ಕೌಟಿಲ್ಯ, ಪ್ರತಾಪ್ ಸಿಂಹ, BJPಯ ಮೈಸೂರು ನಗರ ಅಧ್ಯಕ್ಷರಾದ ಎಲ್ ನಾಗೇಂದ್ರ, ಮೈಸೂರು ಗ್ರಾಮಾಂತರ ಜಿಲ್ಲೆಯ ಅಧ್ಯಕ್ಷರಾದ ಎಲ್ಆರ್ ಮಹದೇವಸ್ವಾಮಿ, ಶಾಸಕರಾದ TS Srivatsa, ಪ್ರಭಾರಿಗಳಾದ ಡಾಕ್ಟರ್ ಅಶ್ವಥ್ ನಾರಾಯಣ್, ಚುನಾವಣಾ ಉಸ್ತುವಾರಿಗಳಾದ ಮೈವಿ ರವಿಶಂಕರ್, ಮಾಜಿ ಮೇಯರ್ ಸಂದೇಶ್ ಸ್ವಾಮಿ, NV Phaneesh ರವರು ಸೇರಿದಂತೆ ಜಿಲ್ಲೆಯ ಹಿಂದುಳಿದ ವರ್ಗಗಳ ಮೋರ್ಚಾದ ಎಲ್ಲ ಸ್ತರದ ಕಾರ್ಯಕರ್ತ ಬಂಧುಗಳು, ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರು ಹಾಗೂ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
26ನೇ ತಾರೀಕು ಅಂದ್ರೆ ಕೇವಲ ಇನ್ನು ಒಂದು ತಿಂಗಳಿದೆ ಚುನಾವಣೆ. ನಿಮ್ಮನ್ನೆಲ್ಲರೂ ಗುರುತಿಸಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಅಂತೇಳಿ ನಿಮ್ಮೆಲ್ಲರನ್ನು ಸಾಮಾನ್ಯ ಜನರು ಗುರುತಿಸ್ತಾರೆ. ಆದ್ರೆ ನಿಮ್ಮೆಲ್ಲರ ಕರ್ತವ್ಯ ಏನಂದ್ರೆ ಮುಂಬರುವಂತ ಲೋಕಸಭೆಯಲ್ಲಿ ಮೈಸೂರು ಕೊಡಗು ಈ ಲೋಕಸಭೆಯಲ್ಲಿ ನಮ್ಮ ಯದುವೀರವರನ್ನ ಅಭ್ಯರ್ಥಿಯಾಗಿ ಇವತ್ತು ನಮ್ಮ ಕೇಂದ್ರದ ಮುಖಂಡರುಗಳು ಘೋಷಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿಮ್ಮ ಜವಾಬ್ದಾರಿ ಏನು ಅಂದ್ರೆ ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬರು ಸಹ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿರ್ತಕ್ಕಂಥ ಯದುವೀರವರು ಅಂತ ತಿಳ್ಕೋಬೇಕು. ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ನಿಂತಿದ್ದಾರೆ ಚುನಾವಣೆಗೆ, ನಮ್ಮ ತಮ್ಮ ನಿಂತಿದ್ದಾರೆ, ನಮ್ಮ ಸಂಬಂಧಿ ನಿಂತಿದ್ದಾರೆ ಅಂತ ಅಂತಕ್ಕಂಥ ಒಂದು ಮನಸ್ಥಿತಿಗೆ ಬಂದು ನೀವೆಲ್ಲರೂ ಸಹ ಒಂದು ತಿಂಗಳ ಕಾಲ ಒಂದು ಹೋರಾಟವನ್ನು ಮಾಡಬೇಕು. ಕಾರಣ ಇಷ್ಟೇ, ಇಡೀ ಜಗತ್ತು ಇವತ್ತು ಈ ಚುನಾವಣೆಯನ್ನು ಗಮನಿಸ್ತಾ ಇದೆ. ಇಡೀ ಜಗತ್ತು ಭಾರತ ದೇಶದಲ್ಲಿ ನೋಡ್ತಾ ಇದೆ. ನಮ್ಮ ನರೇಂದ್ರ ಮೋದಿ ಮೂರನೇ ಬಾರಿಗೆ ಈ ದೇಶದ ಪ್ರಧಾನಿ ಆಗ್ತಾರ ಅಂತಕ್ಕಂಥದ್ದನ್ನ ಇಡೀ ದೇಶದ ಜನ ನೋಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು OBC ಸಭೆಯ ಮೂಲಕ ನೀವು ಕರೆ ಕೊಡಬೇಕು. ಈ ಒಂದು ಪ್ರದೇಶದಲ್ಲಿರ್ತಕ್ಕಂಥ ಲೋಕಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ OBCಗಳು ಒಗ್ಗಟ್ಟಾಗಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನ ಗೆಲ್ಲಿಸಲಿಕ್ಕೆ ಒಂದು ದೊಡ್ಡ ಒಂದು ಪ್ರಯತ್ನವನ್ನ ನೀವು ಮಾಡಬೇಕು. ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಪರಿಚಯಸ್ಥರಿಗೆ, ನಿಮ್ಗೆ ಗೊತ್ತಿರ್ತಕ್ಕಂಥ ಎಲ್ಲರೂ ಸಹ ಇವತ್ತು OBCಗಳಲ್ಲಿ ಸುಮಾರು 198 ಉಪಜಾತಿಗಳಿದೆ. ಎಷ್ಟು? 198 ಉಪಜಾತಿಗಳು, 28 ಕೋಟಿ ಜನ. ಈ ದೇಶದಲ್ಲಿರ್ತಕ್ಕಂಥ 138 ಕೋಟಿ ಜನರಲ್ಲಿ 28 ಕೋಟಿ ಜನ OBC ಇದ್ದಾರೆ. ಅಂದ್ರೆ ಈ ದೇಶದ ಭವಿಷ್ಯವನ್ನ ಚೇಂಜ್ ಮಾಡುವಂತಹ ಶಕ್ತಿ ಇರ್ತಕ್ಕಂಥದ್ದು ಯಾರಿಗೆ ಅಂದ್ರೆ ಅದು OBCಗಳಿಗೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, OBCಗಳು ಮನಸ್ಸು ಈ ದೇಶದ ಚಿತ್ರವನ್ನ ಚೇಂಜ್.
ಮಾಡ್ಬೋದು. ಈ ದೇಶದಲ್ಲಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಯಾರು? ನರೇಂದ್ರ ಮೋದಿ ಅವರು ಯಾರು ಹೇಳಿ? ಒಬಿಸಿಯ ಒಬ್ಬ ಮುಖಂಡ, ಹಿಂದುಳಿದ ವರ್ಗದ ಜನಾಂಗದ ಒಬ್ಬ ಮುಖಂಡ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ಒಬಿಸಿಗಳೆಲ್ಲ ಅತ್ಯಂತ ಸಂತೋಷ ಪಡುವಂತ ಒಂದು ಸಂಭ್ರಮದ ದಿನ ಇದು ಅಂತ ನಾನು ಅದು ಸಹ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.